ಅಭಿಮಾನಿ ಇದ್ದೀನಿ. ಎಲ್ಲ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲರ ಅಭಿಮಾನಿ ಇದ್ದೀನಿ ನಾನು. ಆದ್ರೆ ನನಗೇನು ಬೇಕಾಗಿದೆ ಅಂದ್ರೆ ಎಸ್ ಟಿ ಬೇಕಾಗಿದೆ. ಇವತ್ತು ನನ್ನ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ, ನನ್ನ ಜನಾಂಗಕ್ಕೆ ಅನ್ಯಾಯ ಆಗ್ಲತ್ತದ. ಇವತ್ತು ನಮ್ಮ ಸೋದರ ಸಮಾಜ ತಾವಾರಿಗೆ ಅನ್ಯಾಯ ಆಗ್ಲತ್ತದ, ಕೋಲಿ ಕಬ್ಬಲಿ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಇದನ್ನ ಸರಿಪಡಿಸ್ಲಿಕ್ಕೆ ನಮಗೆ ಎಸ್ ಟಿ ಕೊಟ್ರೆ ಅದೇ ಒಂದು ದೊಡ್ಡದು. ನಮಗೆ ಸರ್ಕಾರದಾಗ ಏನು ತಾವು ಹೇಳಿದ್ರೆ ಏನಾರ ಕೊಡ್ಸಮತ್ತ, ನೀವೇನು ನನಗೆ ಕೊಡಿಸ್ಬೇಡ್ರಿ, ಸರ್ಕಾರನೂ ಏನು ನನಗೆ ಕೊಡೋದು ಬೇಕಾಗಿಲ್ಲ. ಏನಾದರೂ ಕೊಡ್ತಿದ್ರಂದ್ರೆ ಆ ಎಸ್ ಟಿ ಪ್ರಮಾಣ ಪತ್ರ ನಮ್ಮ ಜನಾಂಗ ಕೊಡಬೇಕು. ಇವತ್ತು ಏನಾರೇ ಕೊಡದಿತ್ತಂದ್ರೆ ಇವತ್ತು ಕೇಂದ್ರದಲ್ಲಿ ನಮ್ಮ ಕೋಲಿ ಕಬ್ಬಲಿಗ ಜನಾಂಗಕ್ಕೆ ಅನ್ಯಾಯ ಆಗಿದ್ದನ್ನ ಸರಿಪಡಿಸಿ ಇವತ್ತು ನಮಗೆ ಎಸ್ ಟಿ ಪ್ರಮಾಣ ಪತ್ರ ಕೊಟ್ಟರೆ ಅದೇ ನನಗೆ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ, ನಾನೇ ದೇಶ ಪ್ರಧಾನಮಂತ್ರಿ ಅಂತ ತಿಳ್ಕೊತೀನಿ ನನ್ನ ಮನುಷ್ಯನಾಗ. ನನಗೆ ಯಾವುದು ಬೇಕಾಗಿಲ್ಲ. ಯಾವುದೇ ಸಂದರ್ಭ ಇವತ್ತು ಬಿ ಜೆ ಪಿ ಸರ್ಕಾರ ಈಗ ತಾವಾರು ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ವಿಳಂಬ ಮಾಡಿದ್ರು, ಎರಡೂವರೆ ವರ್ಷ ಕೊಡಲಿಲ್ಲ. ಆ ಸಂದರ್ಭದಲ್ಲಿ ನಾನು ಕೂಡ ಬಿ ಜೆ ಪಿಗೆ ಇದ್ದ. ಎರಡು ವರ್ಷ ತನಕ ಮನವಿ ಕೊಟ್ಟಿವಿ, ಕೊಡಲಿಲ್ಲ. ಮತ್ತೆ ಹೋರಾಟ ಪ್ರಾರಂಭ ಮಾಡಿದೆವು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ. ಇವತ್ತು ಕೂಡ ನನಗೆ ನೋವಾಗ್ತದೆ. ಇವತ್ತು ಹಿಂದೆ ಏನು ಬಿ ಜೆ ಪಿ ಸರ್ಕಾರದಲ್ಲಿ ನಾವೆಲ್ಲ ಹೋರಾಟ ಮಾಡಿ ಇವತ್ತು ತಾವಾರು ಪ್ರಮಾಣ ಪತ್ರ ಕೊಡ್ಸಿವಿ, ಅದನ್ನ ಇವತ್ತು ನಮ್ಮ ಸರ್ಕಾರ ಏನಪ್ಪಾ ಅಂದ್ರೆ ತಡೆ ಹಿಡಿದಂದ್ರೆ ಇವತ್ತು ನನಗೆ ನೋವಾಗ್ತದೆ. ನಮ್ಮ ಪಕ್ಷದ ಒಬ್ಬ ನಾನು ನಿಷ್ಠಾವಂತ ಕಾರ್ಯಕರ್ತನಾಗಿ ಕೂಡ ನನಗೆ ನೋವಾಗ್ತದೆ, ನನ್ನ ಜನಾಂಗಕ್ಕೆ ಅನ್ಯಾಯ ಆಗ್ತದೆ, ಅದನ್ನ ಸಹಿಸ್ಕೋಕೆ ಸಾಧ್ಯ ಇಲ್ಲ ಇವತ್ತು.